ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ಒಂದು ಉಪಯೋಗಕರವಾದಂಥ ಮಾಹಿತಿ ಜೊತೆಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸ ಗಾಡಿಗಳನ್ನ ತಗೊಂಡಾಗ ಯಾವ ರೀತಿ ಪೂಜೆ ಮಾಡಬೇಕು, ಮನೆಯಲ್ಲಾದರೂ ಪೂಜೆ ಮಾಡಬಹುದು ಅಥವಾ ದೇವಸ್ಥಾನದಲ್ಲಾದರೂ ಪೂಜೆ ಮಾಡಿಸ್ಕೊಂಡು ಬರಬಹುದು. ಆದರೆ ದೃಷ್ಟಿದೋಷ ನಿವಾರಣೆಗೆ ಇದನ್ನು ನೀವು ಮಾಡಿಕೊಳ್ಳೇಬೇಕು. ಹೊಸ ಗಾಡಿಗಳಾಗಿರಲಿ, ಹಳೆ ಗಾಡಿಗಳಾಗಿರಲಿ, ಅಥವಾ ನೀವು ವ್ಯಾಪಾರ ಮಾಡುವಂಥ ಗಾಡಿಗಳೇ ಆಗಿರಲಿ. ತುಂಬ ಜನ ತರಕಾರಿ ವ್ಯಾಪಾರ, ಹೂವಿನ ವ್ಯಾಪಾರ ತಳ್ಳೋ ಗಾಡಿಗಳಲ್ಲಿ ಮಾಡ್ತಾ ಇರ್ತೀರ, ಅಂಥವರು ಕೂಡ ಈ ಪರಿಹಾರಗಳನ್ನು ಮಾಡ್ಕೋಬಹುದು. ಅಲ್ಲದೆ ಪಾನಿಪುರಿ ಗಾಡಿಗಳು, ಬಟ್ಟೆ ವ್ಯಾಪಾರ ಮಾಡುವಂಥವ್ರು, ಯಾವುದೇ ಆಗಿದ್ರೂ ಕೂಡ 2 ವೀಲರು, 3 ವೀಲರು, 4 ವೀಲರು, ನೀವು ಯಾವುದೇ ಗಾಡಿಗಳಾಗಿದ್ರೂ ಕೂಡ ಈ ಒಂದು ಪರಿಹಾರನ ಮಾಡ್ಕೋಬಹುದು. ಯಾವ ದಿನ ಮಾಡಬೇಕು ಅಂತಂದರೆ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಯಾವುದೇ ಮಂಗಳವಾರ, ಗುರುವಾರ, ಭಾನುವಾರ ಮಾಡಬಹುದು. ನೀವೀಗ ನೋಡಿದ್ರಿ ಅಲ್ವಾ, ಒಂದು ಬಿಳಿ ಬಟ್ಟೆಯನ್ನು ಅರಿಶಿನ ಹಾಕಿ ಹಳದಿ ಮಾಡ್ಕೊಳ್ಳಿ, ಅಥವಾ ಹಳದಿ ಬಣ್ಣದ ಬಟ್ಟೆನೇ ತೊಗೊಂಡ್ರೂ ಕೂಡ ಪರವಾಗಿಲ್ಲ, ಕಾಟನ್ ಬಟ್ಟೆನ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಕಲ್ಲುಪ್ಪು, ಒಂದು ಅರಿಶಿಣ ಕೊಂಬು, 11 ಕಾಳು ಮೆಣಸು ಅಂದರೆ ಕಪ್ಪು ಮೆಣಸು ಮತ್ತು 6 ಲವಂಗ, ಇದಿಷ್ಟನ್ನು ತಗೊಂಡು ಈ ಹಳದಿ ಬಟ್ಟೆಯಲ್ಲಿ ಹಾಕಿ ಗಂಟು ಕಟ್ಟಬೇಕು. ಅದನ್ನು ಈ ರೀತಿ ಹಳದಿ ಅಥವಾ ಬಿಳಿ ದಾರನ ಅರಿಶಿಣ ಮಾಡಿಕೊಂಡು ಆ ದಾರದಲ್ಲಿ ಕಟ್ಟಬೇಕು. ಕಟ್ಟಿ ಇದನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಆನಂತರ ನಿಮ್ಮ ಗಾಡಿಗಳಿಗೆ ಕಟ್ಬೋದು. ಗಾಡಿಗಳಲ್ಲಿ ಮುಂಭಾಗ ಅಥವಾ ಹಿಂಭಾಗ ಎಲ್ಲಿ ಬೇಕಾದರೂ ಕಟ್ಬೋದು. ಕೆಲವರು ಮಕ್ಕಳಾಗಿರಲಿ ಒಂಥರ ಸಂಕೋಚ ಪಟ್ಕೋತಾರೆ, ಏನೋ ಗಾಡಿಗೆಲ್ಲ ಕಟ್ಟಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ. ಹಾಗಾಗಿ ನೀವು ಕಾಣಿಸದೇ ಇರೋ ರೀತಿ ಬೇಕಾದರೂ ಕಟ್ಟಬಹುದು. ಒಟ್ಟಿನಲ್ಲಿ ಇದು ಗಾಡಿಗಳಲ್ಲಿ ಇದ್ದರೆ ಆ ಗಾಡಿ ಓಡಿಸೋ ಅಂಥವ್ರಿಗೆ, ಆ ಗಾಡಿ ಓನರ್ಗಳಿಗೆ ಒಂದು ರೀತಿ ಶ್ರೀರಕ್ಷೆ ಅಂತಲೇ ಹೇಳ್ಬೋದು. ಯಾವುದೇ ದಿನ ಯಾವುದೇ ಸಮಯದಲ್ಲಿ ಬೇಕಾದರೂ ಮಾಡಬಹುದು. ಅದರಲ್ಲೂ ರಾಹುಕಾಲದಲ್ಲಿ ಕೂಡ ಮಾಡಬಹುದು. ಬೆಳಗ್ಗೆ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ಯಾವಾಗ ಬೇಕಾದರೂ ಇದನ್ನು ಪೂಜೆ ಮಾಡಿ ಗಾಡಿಗಳಿಗೆ ಕಟ್ಟಬಹುದು. ಅದರಲ್ಲೂ ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಮಂಗಳವಾರ, ಗುರುವಾರ ಈ ದಿನಗಳಲ್ಲಿ ಮಾಡಬಹುದು. ಮತ್ತು ಎಷ್ಟು ದಿನಕ್ಕೆ ಬದಲಾಯಿಸಬೇಕು ಅಂತಂದರೆ 3 ಅಮಾವಾಸ್ಯೆ ಆದಮೇಲೆ ಅಥವಾ 3 ಹುಣ್ಣಿಮೆ ಕಳೆದ ಮೇಲೆ ಇದನ್ನು ಬದಲಾಯಿಸ್ಬೋದು, ಅಥವಾ ಪ್ರತಿ ತಿಂಗಳು ಕೂಡ ಬದಲಾಯಿಸ್ಬೋದು. ಇದ್ರ ಒಳಗಡೆ ಇರುವಂಥ ಕಲ್ಲುಪ್ಪು ದೃಷ್ಟಿದೋಷವನ್ನು ನಿವಾರಣೆ ಮಾಡುತ್ತೆ. ಇನ್ನು ಲವಂಗ ಧನಾತ್ಮಕ ಆಕರ್ಷಣೆಯನ್ನು ಮಾಡುತ್ತೆ, ಅಂದರೆ ವ್ಯಾಪಾರ ಮಾಡೋರಿಗೆ ಒಳ್ಳೆ ರೀತಿಯಲ್ಲಿ ಆಕರ್ಷಣೆಯನ್ನು ಮಾಡುತ್ತೆ. ಹಾಗೆ ಕಾಳು ಮೆಣಸು ಶತ್ರುಗಳ ನಾಶ. ಒಂದು ವ್ಯಾಪಾರ ಮಾಡ್ತಾರೆ, ಏನೋ ಒಂದು ಕೆಲಸ ಮಾಡ್ತಾರೆ, ಅದರಲ್ಲಿ ಚೆನ್ನಾಗಿ ವ್ಯಾಪಾರ ಆಗ್ತಾಯಿದೆ, ಸ್ವಲ್ಪ ಅಭಿವೃದ್ಧಿ ಆಗ್ತಾ ಇದೆ ಅಂತ ಅಂದರೆ ನೂರಾರು ಜನ ನೂರಾರು ರೀತಿಯಲ್ಲಿ ಮಾತಾಡ್ಕೊಳ್ಳೋದೇ ಹೆಚ್ಚು. ಅದರಲ್ಲೂ ಈಗಿನ ಒಂದು ಕಾಂಪಿಟೇಟಿವ್ ಫೀಲ್ಡಲ್ಲಂತೂ ಒಬ್ರಿಗಿಂತ ಒಬ್ರು ಪೈಪೋಟಿನೇ ಜಾಸ್ತಿ ಬಿಡಿ. ಹಾಗಾಗಿ ಯಾರ ಕೆಟ್ಟ ದೃಷ್ಟಿನೂ ತಾಕಬಾರದು, ಒಂದು ಶತ್ರುಗಳ ಬಾಧೆ ಇರಬಾರ್ದು ಅನ್ನೋ ಕಾರಣಕ್ಕೆ ಇದರಲ್ಲಿರುವಂಥ ಮೆಣಸು ಶತ್ರುಗಳ ನಿವಾರಣೆಯನ್ನ ಮಾಡುತ್ತೆ. ಇನ್ನು ಅರಿಶಿನ ಕೊಂಬು ಮಂಗಳ ದ್ರವ್ಯ, ಲಕ್ಷ್ಮಿಯನ್ನ ಆಕರ್ಷಣೆ ಮಾಡುವಂಥದ್ದು. ಹಾಗೆ ಯಾವುದೇ ರೀತಿ ದೋಷಗಳು ಬರದೇ ಇರೋ ಹಾಗೆ ಸದಾ ಶ್ರೀರಕ್ಷೆಯಾಗಿ ಇರುತ್ತೆ. ಹಾಗಾಗಿ ಈ 4 ವಸ್ತುಗಳನ್ನು ಸೇರಿಸಿ ಈ ರೀತಿ ಹಳದಿ ಬಟ್ಟೆಯಲ್ಲಿ ಗಂಟು ಕಟ್ಟಿ ನಿಮ್ಮ ವೆಹಿಕಲ್ಗಳಿಗೆ ಕಟ್ಟಬೇಕು. ಯಾವುದೇ ಗಾಡಿಗಳಾಗಿರಲಿ ನೀವು ಇದನ್ನು ಕಟ್ಟಬಹುದು. ಇದನ್ನು ಗಂಟು ಕಟ್ಟುವಾಗ ಎರಡು ಕಡೆ ದಾರ ಬಿಟ್ಕೊಳ್ಳಿ. ನಾನು ಗಂಟು ಹಾಕುವಾಗ ಒಂದು ಕಡೆ ದಾರ ಕಟ್ಟಾಗಿ ಹೋಗ್ಬಿಡ್ತು. ಹಾಗಾಗಿ ಒಂದೇ ದಾರ ನಿಮಗೆ ಕಾಣಿಸ್ತಾ ಇರೋದು. ಎರಡು ಕಡೆ ದಾರ ಬಿಟ್ಕೊಳ್ಳಿ ಗಂಟು ಹಾಕೋದಕ್ಕೋಸ್ಕರ. ಈ ರೀತಿ ಸಣ್ಣ ಗಂಟನ್ನು ಮಾಡಿ ನೇಮ್ ಪ್ಲೇಟ್ ಹಿಂದೆಗಡೆ ಯಾವ ಥರ ಬೇಕಾದರೂ ನೀವು ಕಟ್ಬೋದು. ಕಾಣಿಸದೇ ಇರೋ ರೀತಿಯಲ್ಲಿ ಕೂಡ ಕಟ್ಟಬಹುದು. ಆಟೋ ಓಡಿಸುವಂಥವ್ರು, ಕ್ಯಾಬ್ಗಳು ಓಡಿಸುವಂಥವ್ರು, ಯಾಕಂದರೆ ಎಷ್ಟೊತ್ತಂದರೆ ಅಷ್ಟೊತ್ತಲ್ಲಿ ಪಾಪ ಕೆಲಸ ಮಾಡ್ತಾ ಇರ್ತಾರೆ. ಈ ಡ್ರೈವಿಂಗ್ ಫೀಲ್ಡಲ್ಲಿ ಇರೋರಿಗಂತೂ ಪ್ರತಿದಿನ ನಾನಾ ರೀತಿಯ ಚಾಲೆಂಜಸ್ನ ಅವರು ಫೇಸ್ ಮಾಡ್ತಾ ಇರ್ತಾರೆ. ಬೆಳಗ್ಗೆ ಹೊರಗಡೆ ಹೋದವರು ಸಂಜೆ ವಾಪಸ್ ಮನೆಗೆ ಬರೋ ತನಕ ಎಷ್ಟು ಟೆನ್ಷನ್ ಇರುತ್ತೆ, ಭಯ ಇರುತ್ತೆ ಮನೇಲಿರೋರಿಗೆ ಅಲ್ವಾ. ಹಾಗಾಗಿ ಯಾವುದೇ ರೀತಿ ತೊಂದರೆ ಆಗದಾಗೆ ಕೆಲವೊಂದು ಗಾಡಿಗಳು ಪದೇ ಪದೇ ಅಪಘಾತಗಳಾಗ್ತಾ ಇರುವಂಥದ್ದು ಏನಾಗಿರುತ್ತೆ ಅಂತ ಗೊತ್ತಿಲ್ಲ, ಯಾರ ಟೈಮ್ ಚೆನ್ನಾಗಿರೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಒಂದು ಶ್ರೀರಕ್ಷೆ ರೀತಿ ಇದನ್ನು ಗಾಡಿಗೆ ಕಟ್ಟೋದು ತುಂಬಾ ಒಳ್ಳೆಯದು. ಹಾಗೆ ತುಂಬ ಜನ ಈ ಕೈಗಾಡಿಗಳ ಮೇಲೆ ಹಣ್ಣಿನ ವ್ಯಾಪಾರ, ತರಕಾರಿ ವ್ಯಾಪಾರ, ಹೂವಿನ ವ್ಯಾಪಾರ, ಹಾಗೆ ಈ ಪಾನಿಪುರಿ ಆಗಿರ್ಬೋದು, ಮತ್ತು ಎಷ್ಟೋ ಜನ ಫುಡ್ ಬಿಸ್ನೆಸ್ ಕೂಡ ಮಾಡ್ತಾ ಇರ್ತೀರ. ಅಂಥವರು ಕೂಡ ಇದನ್ನು ಕಟ್ಟೋದ್ರಿಂದ ಇದರಲ್ಲಿರುವಂಥ ಲವಂಗ ಒಳ್ಳೆಯ ಧನಾಕರ್ಷಣೆ, ಜನಾಕರ್ಷಣೆಯನ್ನು ಮಾಡುತ್ತೆ. ಹಾಗೆ ಬಿಸ್ನೆಸ್ ಮಾಡುವಂಥವ್ರಿಗೆ ಯಾವುದೇ ರೀತಿ ಕೆಟ್ಟ ದೃಷ್ಟಿ ತಾಕದ ಹಾಗೆ, ಶತ್ರುಗಳ ಬಾಧೆ ಇಲ್ಲದೇ ಇರೋ ಹಾಗೆ, ಲಕ್ಷ್ಮಿಯ ಅನುಗ್ರಹ ಆಗೋ ಹಾಗೆ ಇದರಲ್ಲಿರುವಂಥ ವಸ್ತುಗಳು ತುಂಬಾ ಸಹಾಯಕಾರಿಯಾಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಂಬಿಕೆ ಇದ್ದರೆ ಮಾಡಿ ನೋಡಿ. ತುಂಬಾ ಸುಲಭವಾದಂಥ ಪರಿಹಾರ. ಬೆಳಗ್ಗೆ ಅಥವಾ ಸಂಜೆ ಅಥವಾ ರಾಹುಗಾಲದಲ್ಲಿ ಮಾಡಬಹುದು, ತುಂಬಾ ಒಳ್ಳೆಯದು. ಪ್ರತಿ ತಿಂಗಳು ಅಮಾವಾಸ್ಯೆಗೆ ಅಥವಾ 3 ತಿಂಗಳಿಗೆ ಒಂದು ಸಲ ಇದನ್ನು ಬದಲಾಯಿಸ್ಬೋದು. ನೀವು ಇದನ್ನು ಮುಟ್ಟು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಇದರೊಳಗಿರುವಂಥ ಕಲ್ಲುಪ್ಪು ಕರ್ಗಿ ಹೋಗ್ಬಿಟ್ಟಿದ್ರೆ ಆಗ ನೀವು ಇದನ್ನು ಬದಲಾಯಿಸ್ಬೋದು. ಇದನ್ನು ಬದಲಾಯಿಸುವಾಗಲೂ ಕೂಡ ಇದರೊಳಗಿರುವಂಥ ಕಲ್ಲುಪ್ಪು ಕರ್ಗೋಗ್ಬಿಟ್ಟಿರುತ್ತೆ. ಅರಿಶಿಣ ಕೊಂಬು, ಮೆಣಸು ಮತ್ತು ಲವಂಗವನ್ನು ಹಾಗೆ ಗಾಡಿಗೆ ದೃಷ್ಟಿ ತೆಗೆದು ಅದನ್ನು ಒಂದು ಕಡೆ ರಸ್ತೆಗೆ ಎಸಿಬೋದು. ಆ ಬಟ್ಟೆನ ಬೇಕಾದರೆ ತೊಳೆದ್ಬಿಟ್ಟು ಮತ್ತೆ ನೀವು ಉಪಯೋಗಿಸ್ಬೋದು. ಇಲ್ಲಾಂದರೆ ಆ ಬಟ್ಟೆ ಸಮೇತನೇ ಗಾಡಿಗೆ ಇಳೆ ತೆಗೆದು ಅದನ್ನು ಹಾಗೆ ಎಸ್ದು ಬಿಡಿ ರಸ್ತೆಗೆ. ಮತ್ತೆ ಹೊಸ ಬಟ್ಟೆನಲ್ಲಿ ಮತ್ತೆ ಇದೇ ಥರ ಗಂಟು ಕಟ್ಟಿ ನೀವು ಗಾಡಿಗಳಿಗೆ ಕಟ್ಬೋದು. 2 ಸಲ 3 ಸಲ ನೀವು ಇದೇ ರೀತಿ ಮಾಡ್ತಾ ಬಂದಾಗ ಆಗುವಂಥ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?